ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಏನಪ್ಪ ಇವರು ಇಷ್ಟೊಂದು ಪಾತ್ರೆಗಳನ್ನೆಲ್ಲ ಹರಡ್ಕೊಂಡು ಕೂತಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ನಾನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಲ್ವ ಶ್ರಾವಣ ಮತ್ತು ವರಮಹಾಲಕ್ಷ್ಮಿಗೆ ಅಂತೇಳಿ, ಹಂಗಾಗಿ ಇಷ್ಟೊಂದು ಅಂಗಡಿನ ಇಟ್ಕೊಂಡು ಕೂತಿದ್ದೀನಿ. ತುಂಬ ಅಂದರೆ ತುಂಬ ಕೆಲಸ ಆಗ್ತಿದೆ. ಅದಕ್ಕೆ ನನಗೆ ವೀಡಿಯೋ ಕೂಡ ಶೂಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಮಾಡಿರೋ ವೀಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದ್ರ ಜೊತೆ ನನಗೆ ಕೆಲವೊಂದು ಪರ್ಚೇಸಿಂಗ್ ಕೂಡ ಇತ್ತು, ಹಂಗಾಗಿ ಸ್ವಲ್ಪ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಇವಾಗ ಅದನ್ನೆಲ್ಲ ಮುಗಿಸಿದ್ದೀನಿ. ನಾಳೆಯಿಂದ ನನ್ನ ಡಯಟ್ ರೋಟೀನ್ನ ನಾನು ಶುರು ಮಾಡ್ತೀನಿ. ಇವತ್ತು ಯಾಕಪ್ಪ ಇದು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನೋಡಿ ನಾನು ಇದೇ ಕಾರಣಕ್ಕೆ ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ. ನೋಡಿ ತುಂಬ ಕೆಲಸ, ಹಬ್ಬ ಹರಿದಿನ ಅಂದರೆ ಅಷ್ಟಿಷ್ಟು ಕೆಲಸ ಆಗಲ್ಲಪ್ಪ. ನೋಡೋದಕ್ಕೆ ಮಾತ್ರ ಸುಮ್ಮನೆ ಇಷ್ಟೇ ಇಷ್ಟ ಅಂತ ಅನಿಸ್ಬಿಡುತ್ತೆ, ಅಪ್ಪಬ್ಬ ಮುಗೀತಾನೇ ಇಲ್ಲ. ಇಲ್ಲಿ ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ನಾನೇ ಕೊಟ್ಕೊಂಡಂಥ ಒಂದು ಒಳ್ಳೆ ಗಿಫ್ಟು ಕಣ್ರಿ ಇದು. ಯಾಕೆ ಅಂದರೆ ನನ್ನ ಮನೇಲಿ ವಾಷಿಂಗ್ ಮಿಷಿನ್ ಹಾಳಾಗಿ ಆಲೇ ತುಂಬ ದಿನಗ ತಿಂಗಳುಗಳೇ ಆಗಿತ್ತು, ನೀ ಜನವರಿ ಎಂಡಲ್ಲೇನೋ ಆಗಿತ್ತು ಆ ಥರ. ಅದಾದಮೇಲೆ ಕೈಯಲ್ಲೇ ಒಗಿತಾ ಇದ್ದೆ. ನಿಮಗೆ ಗೊತ್ತಲ್ಲ ಬೆಂಗಳೂರಲ್ಲಿ ಬಟ್ಟೆ ಒಗೆದ್ರೆ ಒಣಗೋದೇ ಇಲ್ಲ ಅಂತ, ಮಳೆ ಅಂದರೆ ಮಳೆ, ನನಗಂತೂ ಭಾಳ ಕಷ್ಟ ಆಗ್ತಿತ್ತು. ಹಂಗಾಗಿ ಹೋಗಿ ವಾಷಿಂಗ್ ಮಿಷಿನ್ ಕೂಡ ಬುಕ್ ಮಾಡಿ ಬಂದೆ. ಅದಾದಮೇಲೆ ಮನೆಗೆ ಬಂತು, ಅದನ್ನು ಕೂಡ ಇವತ್ತು ಮನೆ ಪೂಜೆ ಮಾಡಿದ್ದೀನಿ. ಯಾಕೆಂದರೆ ನಾನು ಇಷ್ಟು ದಿನ ಪೂಜೆ ಕೂಡ ನನಗೆ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಕೆಲಸ ಮತ್ತು ಕೆಲಸದ ಜೊತೆಯೇ ನಾನು ಮನೆ ಕ್ಲೀನಿಂಗು, ಹಂಗಾಗಿ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಇವತ್ತು ಫೈನಲಿ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ ನಂತರ ಇವತ್ತು ವಾರ ಎಲ್ಲ ಮಾಡಿದ್ದೀನಿ. ಅದ್ರ ಜೊತೆ ನನಗೇನು ಖುಷಿ ಅಂದರೆ, ಭಾಳ ತಿಂಗಳುಗಳಿಂದ ಆಸೆ ಇಟ್ಕೊಂಡಿದ್ದೆ, ಮಗು ಅಡ್ಮಿಷನ್ ಮುಗಿಲಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವಾಗ ಹೋಗಿ ಒಂದು ವಾಷಿಂಗ್ ಮಿಷಿನ್ ತೊಗೊಂಡೆ. ಇದು ನನಗೆ ನಾನೇ ಕೊಟ್ಕೊಳ್ಳೋ ಅಂಥ ಒಂದು ಗಿಫ್ಟು. ವರಮಹಾಲಕ್ಷ್ಮಿಗೆ ಏನಾದರೂ ತೊಗೊತಾ ಇರ್ತೀನಿ, ಚಿನ್ನ ಬೆಳ್ಳಿ ಇಲ್ಲಾಂದರೆ ಈ ಥರ ಮನೆಗೆ ವಸ್ತುಗಳು. ನನ್ನ ಮನೆಯಲ್ಲೆಲ್ಲ ಏನೇನು ವಸ್ತು ಇದೆ, ಗ್ಯಾಸಿಂದ ಹಿಡಿದು ಫ್ರಿಜ್ವರೆಗೂ ಎಲ್ಲ ಮಂಚದವರೆಗೂ ನಾನು ಈ ಥರ ವರಮಹಾಲಕ್ಷ್ಮಿಗೆ ತೊಗೊಂಡಿರೋ ಅಂಥದ್ದು. ಹಂಗಾಗಿ ಈ ಸಲ ವಾಷಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಇದು ಇವತ್ತಿನ ನನ್ನ ಖುಷಿ ವಿಚಾರ ಈ ವಿಡಿಯೋದಲ್ಲಿ. ಯಾಕೆಂದರೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಭಾಳಷ್ಟು ತಿಂಗಳುಗಳಿಂದ ಆಸೆ ಇಟ್ಕೊಂಡಿದ್ದೆ, ಇದು ಮುಗಿಲಿ, ಈ ಕಷ್ಟ ಮುಗಿಲಿ, ಆ ಕಷ್ಟ ಮುಗಿಲಿ ಅಂತ. ಫೈನಲಿ ಇವತ್ತು ವಾಷಿಂಗ್ ಮಿಷಿನ್ ಮನೆಗೆ ಬಂತು, ಭಾಳನೇ ಖುಷಿ ಆಯಿತು ನನಗೆ. ನೋಡಿ ಎಲ್ಲ ಇವತ್ತು ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ ಪೂರ. ತುಂಬ ಮೆಸ್ಸಿ ನನ್ನ ಮನೆ, ತುಂಬ ಗಲೀಜಾಗಿ ಕಾಣಿಸ್ತಾ ಇತ್ತು. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫೈನಲಿ ನನಗೆ ಈಗ ಖುಷಿ ಖುಷಿಯಾಗಿ ಇನ್ನು ಕೆಲಸ ನಾಳೆಯಿಂದ ಶುರು ಮಾಡ್ಕೊಂಬಿಡ್ತೀನಿ. ಹಾಗೆ ನನ್ನ ಡಯಟ್ ರೊಟೀನ್ ಕೂಡ ನಾಳೆಯಿಂದ ಶುರು ಮಾಡ್ತೀನಿ. ಕೆಲಸದ ಬ್ಯುಸಿಲಿ ನಾನು ಡಯಟ್ ರೊಟೀನೆಲ್ಲ ಏನೂ ಮರ್ತಿಲ್ಲ, ಕರೆಕ್ಟಾಗಿ ತೊಗೊತಾ ಇದ್ದೀನಿ. ಆದರೆ ಏನಂದರೆ ನಾನು ಸ್ವಲ್ಪ ನಿದ್ದೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಷ್ಟೇ, ಇರಲಿ ಪರವಾಗಿಲ್ಲ, ಸರಿ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you so much.